ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಡಿವಿಜಿಯವರ ಈ ಕಗ್ಗ ಆಗಿರಬಹುದು. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಎಂಬ ಸರ್ವಜ್ಞನ ನುಡಿಗಳಾಗಿರಲಿ, ಇವೆಲ್ಲವೂ ಈ ಮನೆತನಕ್ಕೆ ಸಂಬೋಧಿಸಿದಂತಹವುಗಳೆಂದರೆ ತಪ್ಪಾಗಲಾರದು.
ಅಷ್ಟಕ್ಕೂ ಯಾವುದು ಆ ಮನೆತನ ಅಂತೀರಾ? ಅದುವೇ ನಮ್ಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಪಟ್ಟಣದ ಬೆಲ್ಲದ ಮನೆತನ. ಈ ಮನೆತನ ತನ್ನದೇ ಆದ ವಿಶೇಷ ಇತಿಹಾಸವನ್ನ ಹೊಂದಿದೆ. ಆದರೆ ನಾವು ಇಂದು ಈ ಮನೆತನದ ಶ್ರೀ ಬಸಲಿಂಗಪ್ಪ ಬೆಲ್ಲದ್ ಹಾಗೂ ಶ್ರೀಮತಿ ಅನ್ನಪೂರ್ಣ ಬೆಲ್ಲದ್ ದಂಪತಿಗಳ ಹಿರಿಯ ಕುಡಿ, ಜಲಯೋಗದ ವಿಶಿಷ್ಟ ಸಾಧಕ, ವಿಶ್ವ ದಾಖಲೆ ಪುರಸ್ಕೃತರು, ಸರಳ ಸಜ್ಜನಿಕೆಯ ವ್ಯಕ್ತಿಯವರಾದ ಶ್ರೀ ಡಾಕ್ಟರ್ Prakash Bellad ಅವರ ಕುರಿತು ನಿಮಗೆ ಪರಿಚಯ ಮಾಡಿಸಲಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರಕಾಶ್ ಬಸಲಿಂಗಪ್ಪ ಬೆಲ್ಲದ್, ಸಾಕಿನ್ ಕಬ್ಬೂರು. ನಾನು 1977ರೊಳಗೆ ಬೆಲ್ಲದ ಬಾಗೇವಾಡಿ ಕೋಆಪರೇಟಿವ್ ಬ್ಯಾಂಕ್ನೊಳಗೆ ನೌಕರಿ ಸೇರಿಕೊಂಡೆ. ಆಮೇಲೆ ನನಗೆ 1982ರೊಳಗೆ ನಮ್ಮ ಲಗ್ನ ಆಯಿತು. ಲಗ್ನ ಆಗಿ ಒಂದು 88 ತನಕ ಅಂದರೆ ನಾನು ನಾರ್ಮಲಾಗಿ ನಾನು 62 63 ವೇಟ್ ಇದ್ದೆ. 88 ತನಕ ನಂದು 77 kg wait ಹೋಯಿತು. ಅವಾಗ ಕುಂತು ಕುಂತು ನನ್ನ ನಡುನೋವು ಸ್ಟಾರ್ಟ್ ಆಯಿತು. ಅದಕ್ಕೆ ಅವಾಗೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ದಾನ ಇದಕ್ಕೆ ಏನೂ ಅದನ್ನಿಲ್ಲ ರೀ, ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದರು. ಅದಕ್ಕೆ ನನಗೆ ಆಪ್ರೇಷನ್ ಬೇಡ ಅಂತ ಹೇಳಿಸಿಂದ ನಾನೇನು yoga ಕಡೆ ಟರ್ನ್ ಆದೆ. yoga ಕಡೆ ಟರ್ನ್ ಆದ ಬಳಿಕ ಆಮೇಲೆ ನಾನು ಸ್ವಲ್ಪ ಅದರಿಂದ ಚಲೋ ಅನ್ನಿಸ್ತದು. ಆಮೇಲೆ ಸ್ವಲ್ಪ ದಿವಸ ಹೋದ ನಂತರ Swimming ಸ್ಟಾರ್ಟ್ ಮಾಡ್ಬೇಕಂತ ಮನಸ್ಸಿಗೆ ಬಂತು. Swimming ಸ್ಟಾರ್ಟ್ ಮಾಡ್ಬೇಕಂತ ಬಂದಾಗ ನಾನು Swimming ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಇವತ್ತು ಒಂದು ರೌಂಡ್ ಹಾಕಿದರೆ ನಾಳೆ ಎರಡು, ನಾಡ್ದು ಮೂರು, ಈ ಥರ ಒಂದೊಂದು ಒಂದೊಂದು ರೌಂಡ್ ಡೈಲಿ ಒಂದು ರೌಂಡ್ ಹೆಚ್ಚು ಹಾಕೋದತ್ತು ಮನಸ್ಸಿಗೆ ಖಾತ್ರಿ ಮಾಡ್ಕೊಂಡು ಮತ್ತು ಅಲ್ಲಿ ನಾನು ಬಾವಿ ಒಳಗೆ ಪ್ರದಕ್ಷಿಣೆ ಹಾಕಾಕ್ತೇನೆ ಅಂತ ತಿಳ್ಕೊಂಡೆ ನಾನು. ಇವತ್ತು ಒಂದು ಪ್ರದಕ್ಷಿಣೆ ಹಾಕೋದು, ನಾಳೆ ಎರಡು ಪ್ರದಕ್ಷಿಣೆ ಹಾಕೋದು, ಮೂರು, ನಾಳೆ ಮೂರು ಪ್ರದಕ್ಷಿಣೆ, ಹಿಂಗೆ ಈ ಥರ ಮಾಡ್ಕೊತ ಒಂದು ವರ್ಷ ತನಕ ಅಂದ್ರೆ ನಾನು 300 ರೌಂಡ್ ಮಾಡಿಕೊಂಡೆ. ಅದ್ರ 300 ರೌಂಡ್ ಅಂದ್ರೆ 3 ತಾಸು ಕಂಟಿನ್ಯೂಸ್ ಒಂದೇ ಥರ Swimming 3 ತಾಸು ಆಯ್ತು ಅದು. ಆದರೆ ಒಂದು ವರ್ಷದೊಳಗೆ ನನಗೆ ವೇಟು ಸ್ವಲ್ಪ ಕಡಿಮೆ ಆಯಿತು, ನಡುನೋವು ಕಡಿಮೆ ಆಯ್ತು ನನಗೆ. ಆಮೇಲೆ ಇದ್ರ yoga ಯಾಕೆ ಮಾಡಬಾರ್ದು ಅಂತೇಳಿ ವಿಚಾರ ಮಾಡಿ ಒಂದೊಂದು ಶವಾಸನ, ಶವಾಸನ ಆದ ಕೂಡಲೇ ಪದ್ಮಾಸನ, ಸ್ವಲ್ಪ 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 ಬಿಟ್ಟು ದಿವ್ಸ ಇದನ್ನು ಮಾಡ್ಕೊಂಡು ನಾನು ಇದನ್ನು ಮಾಡ್ಕೊಂಡೆ. ಅದನ್ನು ಹಿಂಗೆ ಒಂದೊಂದು ಒಂದೊಂದನ್ನು ಆಮೇಲೆ ಗರುಡಾಸನ, ಗೋಮುಖಾಸನ, ಈ ಥರ ಎಲ್ಲ ಮಾಡ್ಕೊತ ಹೋದೆ ನಾವು. ಮಾಡ್ಕೊತೇನೆ ಎಲ್ಲರೊಳಗೂ ಸಕ್ಸಸ್ ಆಯ್ತು ನನಗೆ. ಆಮೇಲೆ ಜಲಸ್ತಂಭ ಮಾಡಬೇಕು ಅಂತ ಮನಸ್ಸು ಬಂತು. ನೀರಿನೊಳಗೆ ಜಲಸ್ತಂಭ ಅಂದ್ರೆ ವಿದೌಟ್ ಮೂಮೆಂಟ್ ನಿಲ್ಲೋದು, ನೀರಿನೊಳಗೆ ಸ್ಟ್ರೇಟ್ ನಿಲ್ಲೋದು. ಅದನ್ನ ನಿಂತ್ಕೊಂಡು ಅದಕ್ಕೆ ನಂಗೆ ಜಲಸ್ತಂಭ ಅಂತಾರೆ ಅನ್ನೋದು ಗೊತ್ತಿಲ್ಲ. ನಾನು ಘಟಪ್ರಭಾದಾಗ ಒಬ್ಬರ ಕಡೆ yoga ಕ್ಲಾಸ್ಗೆ ಹೋಗಿದ್ನಿ, ಅಜ್ಜಾರು ಅವ್ರು ಹಿಮಾಲಯದಿಂದ ಬಂದಿದ್ದರು. ಅವ್ರು ಹೇಳಿದ್ರು ನನಗೆ, ಇದಕ್ಕೆ ಏನು ನಾನು ಕೇಳಿದೆ, ಇದು ನಾನು ನೀರಿನಾಗ ನಿಲ್ತೇನೆ ರೀ ಅಜ್ಜಾರ ಸ್ಟ್ರೇಟ್ ಅಂದ ಕೂಡಲೇ, ಇಲ್ಲಪ್ಪ ಅದಕ್ಕೆ ಜಲಸ್ತಂಭ ಅಂತಾರೆ ಅಂತ ಹೇಳಿದ್ರು. ಅವಾಗ ನನಗೆ ಅದಕ್ಕೆ ಜಲಸ್ತಂಭ ಅಂತಾಳೆ, ಅದು ಸ್ವಲ್ಪ ಟಫ್ ಅದೇ ಅದು, ಅದಕ್ಕೂ ಸಕ್ಸಸ್ ಆಯ್ತು ನನಗೆ. ಇವು ಎಲ್ಲದಕ್ಕೂ ಅಂದರೆ ಮೂಗ್ಲೇ ಉಸಿರಾಡಿಸ್ಬಾರ್ದು. ಯಾವಾಗ ನಮಗೆ ಅವಶ್ಯ ಬೇಕನ್ನಿಸ್ತೈತಲ್ಲ ಸ್ವಲ್ಪ ಬಾಯಿಲಿಂದನೂ ಉಸಿರಾಡಿ ಇದು ಮಾಡ್ಕೋಬೇಕು. ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಇದು ಮಾಡ್ಕೊಂಡು ಆದ್ರಿಂದ ಅದಾಗಿ ಈಗ ನಾನು ಒಂದು 20-30 ಆಸನಗಳು ನೀರಿನೊಳಗನ ಮಾಡ್ತೀನಿ. ಅದರಿಂದ ನನಗೆ ಇದನ್ನ ಆಯಿತು. ಮುಂದೆ ಆಮೇಲೆ ನನಗೇನೋ ಒಟ್ಟು ನಾನು Body ಡೊನೇಟ್ ಮಾಡಬೇಕು ಅಂತ ಕೇಲಿ ಡೊನೇಟ್ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡು ಕೇಲಿ ಹೋಗಿ ಭೇಟಿಯಾಗಿ ನಾನು I donate ರೀ, Body parts donate, body donate ಎಲ್ಲ ಮಾಡ್ತೇನೆ ರೀ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಹೌದು ಹಂಗಾದ್ರೆ ಒಂದು ಅಪ್ಲಿಕೇಶನ್ ಕೊಟ್ರಿ ಅಂತ ಹೇಳಿ ಅವ್ರು ಏನೇನು ಪೇಪರ್ಸ್ ಕೊಟ್ಟು ಇದು ಮಾಡಿದ್ರಲ್ಲ ಅದಕ್ಕೆಲ್ಲ ಫಿಲಪ್ ಮಾಡಿದೆ. ಬರ್ಬೇಕಾದ್ರೆ ಒಂದು ಎಕ್ಸ್ಟ್ರಾ ಇನ್ನೊಂದು ಫಾರ್ಮ್ ಕೊಡ್ರಿ, ನಮ್ಮ ಮಿಸ್ಸಸ್ ಹ್ಞೂ ಅಂದರೆ ಅವ್ರದ್ದು ಫಿಲಪ್ ಮಾಡಿ ಕಳಿಸ್ತೇನೆ ರೀ ಅಂತೇಳಿ ತೊಗೊಂಬಂದೆ ನಾನು. ಅವಾಗ ಅವ್ರು ತೊಗೊಂಡ್ಬಂದ್ಬೇಕು ನಮ್ಮ ಮಿಸ್ಸಸ್ ಹೇಳಿದೆ, ನಾ ಹಿಂಗೆ Body ಡೊನೇಟ್ ಮಾಡೋಕೆ ಕೇಲಿಗೆ ಡೊನೇಟ್ ಮಾಡಿ ಬಂದೀನಿ, ನೀ ಮಾಡ್ತೀನಿ ಅಂತ ಕೇಳಿದೆ ನಾನು. ಇಲ್ಲ ಅದು ಆಕೆ ಎಲ್ಲಿ ಸಹಿ ಎಲ್ಲಿ ಮಾಡೋದು ಅಷ್ಟೇ ಹೇಳ್ರಿ, ನಾನು ಮಾಡ್ತೇನೆ ರೀ ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ನಾವು I ಡೊನೇಟು Body ಡೊನೇಟು ಎಲ್ಲ ಮಾಡ್ಕೊಂಡು ಇದು ಮಾಡಿದ್ದೇವೆ.
ಬೆಲ್ಲದ ಪರಿವಾರದಲ್ಲಿ ಡಾಕ್ಟರ್ ಪ್ರಕಾಶ್ ಅವರು ಎಲ್ಲರಿಗಿಂತ ಹಿರಿಯರು. ಖ್ಯಾತ ಉದ್ಯಮಿ ಶ್ರೀ ಮಹೇಶ್ ಬೆಲ್ಲದ್ ಅವರ ಸಹೋದರ. ಯೂನಿವರ್ಸಿಟಿ ಆಫ್ ಸೆಂಟ್ರಲ್ ಅಮೆರಿಕಾದಿಂದ ಗೌರವ ಡಾಕ್ಟರೇಟ್ ಪುರಸ್ಕೃತರು. ನಿವೃತ್ತ ಬ್ಯಾಂಕಿನ ಅಧಿಕಾರಿಯಾಗಿರುವ ಡಾಕ್ಟರ್ Prakash Bellad ಅವರು ತಮ್ಮ 38ನೇ ವಯಸ್ಸಿನಲ್ಲಿ ಒಂದೇ ಕಡೆ ಕೂತು ಮಾಡುವ ಕೆಲಸದ ಫಲವಾಗಿ ಬೊಜ್ಜು ಹಾಗೂ ಬೆನ್ನು ನೋವುಗಳು ಇವರ ಗೆಳೆಯರಾದವು. ಆದರೆ ಆರೋಗ್ಯವೇ ಭಾಗ್ಯ ಎಂದು ತಿಳಿದ ಡಾಕ್ಟರ್ ಪ್ರಕಾಶ್ ಅವರು ಈಜು ಹಾಗೂ ಯೋಗವನ್ನ ತಮ್ಮ ದಿನನಿತ್ಯದ ಅಭ್ಯಾಸದಲ್ಲಿ ಸೇರಿಸಿಕೊಂಡರು. ಮುಂದೆ ಆಗಿದ್ದು ಚಮತ್ಕಾರ.
ಮುಂದೆ ಯೋಗವನ್ನು ಪರಿಣಿತ ಮಾಡಿಕೊಂಡ ಮೇಲೆ ಈಜಿನಲ್ಲಿ ಆಸಕ್ತಿ ಹೊಂದಿದ್ದ ಡಾಕ್ಟರ್ ಪ್ರಕಾಶ್ ಅವರಿಗೆ ನಾನ್ಯಾಕೆ ಈ ಯೋಗವನ್ನ ನೀರಿನಲ್ಲಿ ಮಾಡಲು ಪ್ರಯತ್ನಿಸಬಾರದು ಎಂಬ ಯೋಚನೆ ತಲೆಗೆ ಬಂದಿದ್ದೇ ತಡ. ಅಂದಿನಿಂದ ಅವರು ಜಲಯೋಗವನ್ನ ಅಭ್ಯಸಿಸಲು ಪ್ರಾರಂಭಿಸಿದರು. ಮೊದಮೊದಲಿಗೆ ಇದು ಯಾಕೋ ಕಷ್ಟ ಅಂತ ಅನಿಸಿದ್ರೂ ಛಲ ಬಿಡದ ತ್ರಿವಿಕ್ರಮನಂತೆ ಬಂದ ಯೋಚನೆಯನ್ನ ಸಾಧ್ಯವಾಗಿಸಿ ವಿಶ್ವ ದಾಖಲೆಯನ್ನೇ ನಿರ್ಮಿಸಿದರು.
ಇವರ ಈ ಸಾಧನೆಗೆ ಬೆನ್ನೆಲುಬಾಗಿ ನಿಂತದ್ದು ಅವರ ಮಡದಿ ಧರ್ಮಪತ್ನಿ ಶ್ರೀಮತಿ ಜಯಶ್ರೀ ಬೆಲ್ಲದ್ ಹಾಗೂ ಇಡೀ ಬೆಲ್ಲದ್ ಪರಿವಾರ. ಪತಿಯಂತೆಯೇ ಆದರ್ಶದ ದಾರಿಯಲ್ಲಿ ನಡೆಯುತ್ತಿರುವ ಶ್ರೀಮತಿ ಜಯಶ್ರೀ ಬೆಲ್ಲದ್ ಅವರು ತಮ್ಮ ಪತಿ ಡಾಕ್ಟರ್ ಪ್ರಕಾಶ್ ಅವರ ಜೊತೆಗೆ ಸತಿಪತಿಗಳಿಬ್ಬರು ಮರಣಾನಂತರ ತಮ್ಮ ದೇಹವನ್ನ ಹಾಗೂ ನೇತ್ರವನ್ನ ಪ್ರತಿಷ್ಠಿತ ಕೆಎಲ್ಇ ವೈದ್ಯಕೀಯ ಮತ್ತು ಸಂಶೋಧನಾ ಕೇಂದ್ರ ಬೆಳಗಾವಿ ಇವರಿಗೆ ದಾನ ಮಾಡುವ ಮೂಲಕ ಆದರ್ಶ ದಂಪತಿಗಳೆಂದು ಸಾಕ್ಷೀಕರಿಸಿದ್ದಾರೆ.
ಕಬ್ಬೂರು ಪಟ್ಟಣದ ಶ್ರೀಯುತ ಪ್ರಕಾಶಣ್ಣ ಬಸಲಿಂಗಪ್ಪ ಬೆಲ್ಲದ್ ಇವರು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಜಲಯೋಗ ಸಾಧನೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಕಬ್ಬೂರು ಪಟ್ಟಣಕ್ಕೆ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಏಕೆಂತಂದರೆ ಈ ನಮ್ಮ ಭಾಗದಲ್ಲಿ ವಿಶೇಷವಾಗಿ ನೆಲದ ಮೇಲೆ ಯೋಗವನ್ನು ಮಾಡ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ. ಆದರೆ ಜಲಯೋಗವನ್ನು ಮಾಡ್ತಕ್ಕಂಥವ್ರು ವಿಶೇಷವಾಗಿ ಈ ನಮ್ಮ ಭಾಗದಲ್ಲಿ ಯಾರೂ ಇಲ್ಲ. ಅಂಥವರನ್ನು ಈ ಒಂದು ನಮ್ಮ ಪುಣ್ಯಭೂಮಿ ಇಲ್ಲಿ ಅವರು ತಮ್ಮ ಸಾಧನೆಯನ್ನು ಮಾಡಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಅದಕ್ಕಾಗಿ ಇವರಿಗೆ ಅನೇಕ ಸರ್ಕಾರಗಳು ಪ್ರಶಸ್ತಿಗಳನ್ನು, ಪುರಸ್ಕಾರಗಳನ್ನು ಮಹಾರಾಷ್ಟ್ರ ಸರ್ಕಾರ, ಕರ್ನಾಟಕ ಸರ್ಕಾರ ವತಿಯಿಂದ ಹಾಗೂ ಅನೇಕ ಸಂಘ ಸಂಸ್ಥೆಗಳು ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾಯಿವೆ. ಅದರ ಜೊತೆಗೆ ಅನೇಕ ಮಠಮಾನ್ಯಗಳು, ಉದಾಹರಣೆಗಾಗಿ ನಮ್ಮ ಗೋಡಿಗೆರೆಯ ಶ್ರೀ ಶಿವಾನಂದ ಮಠದ ಮಲ್ಲಯ್ಯ ಸ್ವಾಮೀಜಿಯವರು ಹಾಗೂ ಜೋರುಕರಳಿಯ ಶ್ರೀ ಸಿದ್ಧಾರೂಢ ಮಠದ ಶ್ರೀ ಸದ್ಗಣಾನಂದ ಮಹಾಸ್ವಾಮೀಜಿಯವರು, ಹೀಗೆ ಅನೇಕ ಪೂಜ್ಯರಿಂದ ಇವರಿಗೆ ಪ್ರಶಸ್ತಿ ಪ್ರದಾನಗಳಾಗ್ತಾಯಿವೆ. ಅದರ ಜೊತೆಗೆ ಅತ್ಯಂತ ಶ್ರೀ ಕ್ಷೇತ್ರ ಶ್ರೀ ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗಡೇಜಿ ಅವರು ಸಹಿತ ಇವರನ್ನು ವಿಶೇಷ ಆಮಂತ್ರಿತರನ್ನಾಗಿ ತಮ್ಮ ಶ್ರೀಮಠಕ್ಕೆ ಕರೆಯಿಸಿಕೊಂಡು ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಿರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ಅದರ ಜೊತೆಗೆ ಹಂಪಿ ವಿಶ್ವವಿದ್ಯಾಲಯದಿಂದ ಪ್ರಕಟಗೊಳ್ತಕ್ಕಂಥ ಹಂಪಿ ಟೈಮ್ಸ್ ಅಂತಕ್ಕಂಥ ಒಂದು ಪತ್ರಿಕೆಯಲ್ಲಿಯೂ ಸಹಿತ ಇವರ ಒಂದು ಸಾಧನೆಯ ವರದಿಯಾಗಿರುವುದು ನಮ್ಮ ಪಟ್ಟಣಕ್ಕೆ ತಂದಿರತಕ್ಕಂಥ ಒಂದು ಶೋಭೆ ಅಂತ ಹೇಳ್ಬೋದು.
ಓಂ ಸೆಂಟ್ರಲ್ ಪಬ್ಲಿಕ್ ಸ್ಕೂಲಿನ ಕಾರ್ಯದರ್ಶಿಗಳಾಗಿಯೂ ಶಾಲಾ ಮಕ್ಕಳಿಗೆ ಪ್ರತಿ ಶನಿವಾರ ಯೋಗಾಭ್ಯಾಸವನ್ನ ಮಾಡಿಸಿ ಮಕ್ಕಳ ಜೊತೆಗೆ ತಾವೂ ಮಕ್ಕಳಾಗಿರುವವರು ಡಾಕ್ಟರ್ ಪ್ರಕಾಶ್ ಬೆಲ್ಲದವರು. ಇದರ ಜೊತೆಗೆ ಕಬ್ಬೂರು ಹಾಗೂ ಸುತ್ತಮುತ್ತಲಿನ ಸುಮಾರು 600 ಮಕ್ಕಳಿಗೆ ಈಜು ಕಲಿಸಿರುವ ಹೆಗ್ಗಳಿಕೆಗೂ ಸಹ ಪಾತ್ರರಾಗಿದ್ದಾರೆ. ಹಾಗೆಯೇ ಈಜು ಕಲಿತ ಮಕ್ಕಳಿಗೆ ಕೊನೆಯಲ್ಲಿ ಗುರುದಕ್ಷಿಣೆಯಾಗಿ ಕೇವಲ ಈಜು ಕಲಿತ ಬಾವಿಯ ಗಂಗಾ ಪೂಜೆ ಮಾಡುವ ಮೂಲಕ ನವಯುಗದ ದ್ರೋಣರಾಗಿ ಎಷ್ಟೋ ಜನರಿಗೆ ದಾರಿದೀಪವಾಗಿದ್ದಾರೆ.
ವಿಶ್ವ ದಾಖಲೆಯ ಜೊತೆಗೆ ಒಟ್ಟು 7 ಬೇರೆ ಬೇರೆ ಪ್ರತಿಷ್ಠಿತ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದು ಸಪ್ತ ದಾಖಲೆಗಳ ಸರದಾರ ಎಂಬ ಪ್ರಶಂಸೆಗೆ ಭಾಜನರಾಗಿದ್ದಾರೆ. ಈ ಮೂಲಕ ಬೆಲ್ಲದ ಮನೆತನದ ಕೀರ್ತಿಯನ್ನ ವಿಶ್ವಮಟ್ಟಕ್ಕೆ ಬೆಳೆಸಿದ್ದಾರೆ. ಅದೇನೇ ಆಗಿರಲಿ, ತಮ್ಮ ಇಳಿ ವಯಸ್ಸಿನಲ್ಲಿಯೂ ಒಂದು ದಿನವೂ ನೆಪಗಳನ್ನ ಹೇಳದೆಯೇ ತಮ್ಮ ಜೀವನಕ್ಕೆ ತಾವೇ ವಿಶಿಷ್ಟ ನಿಯಮ ರೂಪರೇಷೆಗಳನ್ನು ಹಾಕಿಕೊಂಡು ಯುವಕರೇ ನಾಚುವ ಹಾಗೆ ಆರೋಗ್ಯವನ್ನ ಕಾಪಾಡಿಕೊಂಡು ಇಡೀ ಒಂದು ಸಮಾಜಕ್ಕೆ ಪ್ರೇರಣೆಯಾಗಿರುವ ಡಾಕ್ಟರ್ Prakash Bellad ಅವರ ಸಾಧನೆಯ ಕಂಪು ಇಡೀ ದೇಶವೆಲ್ಲ ಪಸರಿಸಲಿ ಎಂಬುದೇ ನಮ್ಮೂರ ಬಾನುಲಿಯ ಆಶಯ. ವೆಲ್ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ವಿಡಿಯೋದ ಕುರಿತಾಗಿ ತಮಗೇನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯ ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.